ಒಂದು ನಿಮಿಷ ಡಾಕ್ಟ್ರೆ,
ನಾನು ಇದುವರೆಗೂ ಗೋಷ್ಠಿ ಕೇಳಿಸ್ಕೊಂಡೆ.
ಹಾ
ಅದರಲ್ಲಿ ಒಂದು ಪ್ರಮುಖವಾದ ಗಮನಾರ್ಹವಾದ ವಿಷಯ ನನ್ನ ಮನಸ್ಸಿಗೆ ಬಂತು ಇವಾಗ.
ಶುರು ಮಾಡ್ಕೊಳ್ಳಿ.
ಪಂಚ ಪಾಂಡವರಲ್ಲಿ ಧರ್ಮಜನ ಮಗ, ವಾಯುವಿನ ಮಗ, ಇಂದ್ರನ ಮಗ ಮತ್ತು ಅಶ್ವಿನಿ ಕುಮಾರರ ಮಕ್ಕಳು ಇದ್ದಾರೆ ಐದು ಜನ.
ಹಾ ಹಾ ಹಾ
ಆದ್ರೆ ಇದರಲ್ಲಿ ಅಗ್ನಿಯ ಮಗ ಅಂತ ಯಾರೂ ಇಲ್ಲ.
ಇಲ್ಲ.
ಇದರ ಒಂದು ಪರಿಪೂರ್ಣತೆ ದ್ರೌಪದಿ ಕಡೆಯಿಂದ ಇಲ್ಲಿ ಸಂಪೂರ್ಣವಾಗತ್ತೆ ಅನ್ನೋದು ಒಂದು ವಿಚಾರ.
ಹಾ
ಇಲ್ಲಿ ಇವರು ಐದು ಜನಕ್ಕೆ ದ್ರೌಪದಿಯಿಂದ ರಕ್ಷಣೆ ಅಂತಾನೂ ತಗೊಳ್ಳೋ ರೀತಿ ಕಾಣುತ್ತೆ ಒಂದು ರೀತಿ ನೋಡಿದ್ರೆ ನಮ್ಗೆ.
ಹಾ ಧರ್ಮದ ದೃಷ್ಟಿಯಲ್ಲಿ ದ್ರೌಪದಿಯಿಂದ ರಕ್ಷಣೆ, ಧರ್ಮ ಅಂತ ಹೇಳಿ ತಗೊಂಡಾಗ ದ್ರೌಪದಿಯಿಂದ ರಕ್ಷಣೆ, ಭೌತಿಕ ದೇಹ ಅಥವಾ ಶರೀರ ವ್ಯಾಪಾರಿಕ ಪ್ರಪಂಚ ಅಂದಾಗ ಪಾಂಡವರಿಂದ ದ್ರೌಪದಿಗೆ ರಕ್ಷಣೆ, ಎರಡು ರೀತಿಯ ರಕ್ಷಣೆ, ಪರಸ್ಪರ ರಕ್ಷಣೆ.
ಯಾಕೆಂದ್ರೆ ಪಂಚ ಹಾ ಯಾಕೆ ಹೌದು, ಹಾ ರಕ್ಷಣೆ. ಸೊ ಎರಡೂ ಕಡೆಯಿಂದಲೂ ಪರಸ್ಪರ ಪೂರಕವಾಗ್ತಾ ಇದೆ.
ಹೌದು. ಅಲ್ಲಿ ಧರ್ಮ, ಇಂದ್ರ, ವಾಯು, ಅಶ್ವಿನಿ ದೇವತೆಗಳು, ಅಗ್ನಿ ಇಲ್ಲ ಅಲ್ಲಿ.
ಹ್ಮ್
ಯಾಕಂದ್ರೆ ಅಗ್ನಿ ಇವಳೆ ದ್ರೌಪದಿಯೇ.
ಅದೇ ಹಾ ಅದನ್ನೇ ಸ್ವಾಮೀಜಿ.
ಅವರು ಐದು ಅಂಶವು ಅಗ್ನಿಯನ್ನು ಸ್ವೀಕರಿಸಿದ್ದು ಅಂತ ಅರ್ಥ.
ಹ್ಮ್
ಹಾ.
ಹಾಗೆ ಆಗ ಅಗ್ನಿ ಇಲ್ಲ,
ಹ್ಮ್.
ಆ ರೀತಿ ಆ ರೀತಿ ನಾವು ತಗೊಳ್ಳೋದು, ಆ ರೀತಿ ತಗೋಬೋದಲ್ಲ.
ಅಗ್ನಿ ಅಂಶದಲ್ಲಿ ಹುಟ್ಟಿದವನನ್ನ ಇವಳು ಸ್ವೀಕರಿಸು ಬರುವುದಿಲ್ಲ.
ಹೌದು ಸ್ವಾಮೀಜಿ.
ಹಾ
ಇಲ್ಲಿ ಸಾಮಾನ್ಯವಾಗಿ ನಮ್ಮ ಧರ್ಮದಲ್ಲಿ ವಿಶೇಷವಾಗಿ ಮನು ಹೇಳೋ ರೀತಿಯಲ್ಲಿ ಈ ರಕ್ಷಣೆ ಶಬ್ದ ಪ್ರಯೋಗ ಆಗಿದೆ.
ಹೌದು
ಪಿತಾ ರಕ್ಷತಿ ಕೌಮಾರೆ,
ಹ್ಮ್.
ಹೌದು ಹೌದು.
ಭರ್ತ್ರ ರಕ್ಷತಿ ಯೌವನೆ, ರಕ್ಷಂತಿ ಸ್ಥಾವರೇ ಪುತ್ರ ಅಂತಕ್ಕಂಥದ್ದು ಈ ರಕ್ಷಂತಿ ಅನ್ನೋ ಶಬ್ದ ನಮ್ಮಲ್ಲಿ ಪ್ರಯೋಗ ಆಗಿದೆ.
ಯವ್ವನೆ.
ಇಲ್ಲಿ ಪರಸ್ಪರ ರಕ್ಷಣೆ ಅಂತ ತಗೊಳ್ಳೋಣ ಅಂತ ಸ್ವಾಮೀಜಿ.
ಪರಸ್ಪರ ರಕ್ಷಣೆ ಅಂತೂ ಆಗುತ್ತೆ. ಅದೇ ಶ್ಲೋಕದ ಮುಂದಿನ ಒಂದು ಪಾದ ಹೇಳಿ ನಾವು ಧರ್ಮೋ ರಕ್ಷತಿ ರಕ್ಷಿತ ಹೇಳಲಿಲ್ಲ, ಬಿಟ್ಬಿಟ್ಟು
ಹಾ ಹೌದು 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 ಹಾ ಧರ್ಮೋ ರಕ್ಷತಿ ರಕ್ಷತಃ, ಇವ್ರದ್ದು ಧರ್ಮ ಅವ್ರದ್ದು ಧರ್ಮ.
ನೀವು ಅದು ಬಿಟ್ರಿ.
ಹ್ಮ್
ಈ ಶ್ಲೋಕ ಇಷ್ಟು ಹೇಳಿದ್ರಿ, ಕೊನೆದು ಹೇಳಲೇ ಇಲ್ಲ ಅಷ್ಟೇ.
ಎಲ್ಲ ಕೊನೆಯಲ್ಲಿ ಬೇರೆ ಇದೆ ಸ್ವಾಮಿ, ಅದಕ್ಕೆ ಸ್ವಲ್ಪ ಬಿಟ್ಟೆ. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹಸಿ ಬಂದ್ಬಿಡುತ್ತೆ ಆ ಶ್ಲೋಕ ಕೊನೆ ಅಲ್ವಾ?
ಅಲ್ಲ ಅಲ್ಲ ಅಲ್ಲ, ನಸ್ತ್ರೀ ಸ್ವಾತಂತ್ರ್ಯ ಮರತಿ ಅದ್ರಲ್ಲಿ ಬಂದದ್ದಲ್ಲ, ಅದು ಬೇರೆದ್ರಲ್ಲಿ ಬಂದದ್ದು. ಇಲ್ಲಿ ಧರ್ಮೋ ರಕ್ಷತಿ ರಕ್ಷಿತ,
ಅದು ಆ ಅದು ಪೂರ್ಣ.
ಅವಳು ತನ್ನ ಧರ್ಮವನ್ನು ಪಾಲಿಸಿಕೊಂಡಿದ್ದಷ್ಟು ದಿನ ಅವಳನ್ನು ಧರ್ಮ ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ರು.
ಹಾ
ಯಾಕಂದ್ರೆ
ಓ ಹಾಗೆ ಹ್ಮ್
ತಂದೆ, ಗಂಡ, ಮಗ ಅವ್ರು ಯಾರು ರಕ್ಷಣೆ ಮಾಡಿದ್ರು ಅವಳು ಆ ಕಾಲದಲ್ಲಿ ಧರ್ಮ ರಕ್ಷಣೆ ಮಾಡಿಕೊಂಡಿದ್ರೆ ಅವಳನ್ನು ಧರ್ಮ ರಕ್ಷಿಸುತ್ತದೆ.
ಹ್ಮ್
ನಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಬೇರೆ ವಾಕ್ಯ, ಅದು ಇದಕ್ಕೆ ಸಂಬಂಧಪಟ್ಟದಲ್ಲ ಅದು.
ಇಲ್ಲಿ ಸ್ವಾಮೀಜಿ ಈ ಪಂಚಮಹಾಭೂ ಹೌದು, ಈ ಪಂಚಮಹಾಭೂತಗಳಲ್ಲಿ ಪೃಥ್ವಿ, ಅಪ್, ವಾಯು, ಆಕಾಶ, ತೇಜಸ್ನಲ್ಲಿ ಅಪ್ಪು ಮಹಾಭೂತನು ಒಂದು ಬಿಟ್ಟು ಹೋಗುತ್ತೆ ನಮ್ಗೆ.
ಹ್ಮ್ ಹೌದು.
ಆದ್ರೆ ಸಮನ್ವಯ ಹೇಗೆ ಅಂತ ನಾನು ಅನ್ಕೊಂಡಿರೋ ಸಮನ್ವಯ ಅಗ್ನಿಯಲ್ಲಿ ಮತ್ತು ಅಪ್ಪನಲ್ಲಿ ಇವೆರಡರಲ್ಲೂ ಇರ್ತಕ್ಕಂತಹ ಪ್ರಧಾನ ಶಕ್ತಿಗಳು ಒಂದನ್ನು ಬಿಟ್ಟು ಇನ್ನೊಂದು ಸೃಷ್ಟಿಯಲ್ಲಿ ಇಲ್ಲ.
ಹ್ಮ್ ಇನ್ನೊಂದು ಇರಲ್ಲ. ಅದಕ್ಕೆ ಅಶ್ವಿನಿ ದೇವತೆಗಳು ದ್ವಂದ್ವ ಎರಡಿದ್ದಾರೆ ಅಲ್ಲಿ.
ಹಾ ಆ ರೀತಿ ಪರಿಪೂರ್ಣೆ ಮಾಡ್ಕೋಬಹುದು ನಾವೀಗ.
ಅದರಲ್ಲಿ ಅಪ್ಪು, ಅದು ಅಪ್ಪು ಇದೆ ಅದರಲ್ಲಿ ಆ ಲೆಕ್ಕದಲ್ಲಿ ಅಶ್ವಿನಿ. ಯಾಕಂದ್ರೆ ಅಶ್ವಿನಿ ದೇವತೆಗಳು ಅಂದ್ರೆ ರಸ, ರಸ ಅಂದ್ರೆ ಅಪ್ತಾನೆ, ರಸೌಷಧಿಗಳು ಅಶ್ವಿನಿ ದೇವತೆಗಳು.
ಸರಿ. ಹಾ ಹೌದು ಹ್ಮ್ ಹೌದು ಸ್ವಾಮಿ. ಹ್ಮ್
ಹಾಗಾಗಿ ರಸ ಸೇರಿಸಿದ್ರಲ್ಲಿ ಆ ರಸ ಅಂದ್ರೆ ಅಶ್ವಿನಿ ದೇವತೆಗಳು, ರಸ ಅಂದ್ರೆ ಅಪ್ತಾನೆ, ಹಾಗಾಗಿ ಅಪ್ಪು ಆಯ್ತಲ್ಲಿ.
ಸರಿ ಹೌದು ಸ್ವಾಮಿ.
ಇಲ್ಲಿ ಇನ್ನೊಂದು ವಿಶೇಷತೆ ಶಬ್ದದಲ್ಲಿ ನನಗೆ ಕಂಡು ಬಂದಿದ್ದು, ಕುನ್ ಕುಂತಿಗೆ ಪೃಥ ಅಂತ ಒಂದ್ ಒಂದು ಹೆಸರಿದೆ.
ಹಾ ಹೌದು,
ಈ ಪೃಥ ಅನ್ನಕ್ಕೂ ಪೃಥ್ವಿ ಶಬ್ದಕ್ಕೂ ನಾವು ತಗೊಂಡ್ರೆ ಏನಾದ್ರು ಪ್ರಯೋಜನವಾಗುತ್ತೆ ಇಲ್ಲಿ ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅಂತ
ಪ್ರಕೃತಿಯ ಮೂಲ ಅನ್ನುವ ಅರ್ಥ ಒಂದು, ಪೃಥುರಾಜನ ಮಗಳು ಅನ್ನೋದು ಒಂದು.
ಹ್ಮ್ ಹಾ, ಎರಡು ಅರ್ಥನೂ ಇದೆ.
ಪೃಥ ಹಾ, ಪೃಥುವಿನ ಮಗಳವಳು.
ಈ ಐದು ಮಹಾಭೂತಗಳು ಸೇರಿದಾಗ ಪಂಚೀಕೃತ ಪಂಚೀಕರಣ ಅಂತ ಹೇಳಿದಾಗ ಅದು ಪೃಥ್ವಿಯಾಗಿ ನಿರ್ಮಾಣವಾಗುತ್ತೆ ಅಂತ ನಮ್ಮಲ್ಲಿ ಸಿದ್ಧಾಂತ.
ಹಾ ಆಗತ್ತೆ, ಪೃಥ್ವಿಯಾಗಿ ನಿರ್ಮಾಣವಾಗತ್ತೆ.
ಹೌದು ಸ್ವಾಮಿ, ಆ ರೀತಿ ಇವ್ರು ಎಲ್ಲರೂ ಸೇರಿ ಒಂದು ಅನ್ನೋದಕ್ಕೆ ಒಂದು ಸಮನ್ವಯ ಸಿಗುತ್ತೆ ನಮ್ಗೆ.
ಹ್ಮ್ ಎರಡೂ ಸೇರಿ ಒಂದು ಅನ್ನುವ ಸಮನ್ವಯ ಮಾಡಿದಾಗಲೂ ಅದು ವ್ಯಾವಹಾರಿಕ ಪ್ರಪಂಚದಲ್ಲಿ ಅವರು ಪ್ರತ್ಯೇಕವಾಗಿ ಪ್ರಕಟವಾದ್ದರಿಂದ ಆ ಸಮನ್ವಯತೆಯನ್ನು ಯಾವುದೋ ದಾಕ್ಷಿಣ್ಯಕ್ಕೆ ಒಪ್ಪಿದರೆ ದ್ರೌಪದಿಗೆ ಅವಮಾನ ಮಾಡಿದಾಗತ್ತೆ, ಅದು ಬೇಕಿಲ್ಲ, ಅದರ ಅಗತ್ಯ ಇಲ್ಲ.
ಹ್ಮ್ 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 ಹೌದಾ? ಸರಿ ಸ್ವಾಮೀಜಿ. ಹಾ ಹ್ಮ್
ದ್ರೌಪದಿಯ ತನ್ನ ಪಾತಿವ್ರತ್ಯಕ್ಕೋ ತನ್ನ ಅರ್ಹತೆಗೋ ಯೋಗ್ಯತೆಗೋ ಅವಮಾನವಾಗತಕ್ಕಂಥ ವಿಚಾರಗಳನ್ನ ಯಾಕೆ ಒಪ್ಪಬೇಕು?
ಹ್ಮ್
ಅಲ್ಲ, ಅವಳು ಭೋಕ್ತೃವೇ ಅಲ್ಲ, ಅವಳು ದೇಹಿ ಅಲ್ಲ, ವಿದೇಹಿ. ಹಿಂದೆ ಚರ್ಚೆ ಆಗಿದ್ದು ನೀವೇ ಕೇಳಿದ್ರಲ್ಲ, ಅವಳು ವಿದೇಹಿ ಭೋಕ್ತೃವಲ್ಲ ಅನ್ನೋ ಸ್ಪಷ್ಟ ಮಾಡಿಕೊಂಡಾಗ ಅವಳು ಐದು ಜನರನ್ನ ಮದುವೆ ಆದ ಐದು ಜನರು ಅವಳನ್ನು ರಕ್ಷಣೆಗೆ ಸ್ವೀಕರಿಸಿದ್ರು ಅಂತ ಅರ್ಥ ಅಲ್ಲ.
ಇಲ್ಲ ಇಲ್ಲ, ಹೌದು, ಕೇಳಿಸ್ಕೊಂಡೆ. ಹ್ಮ್ ವಿದೇಹಿ. ಹ್ಮ್
ಪ್ರಾಜಾಪತ್ಯ ವಿವಾಹ ಪದ್ಧತಿಯಲ್ಲಿ ಬರುತ್ತೆ, ರಕ್ಷಣಾರ್ಥೆ ಇಮಾಂ ಕನ್ಯಾಂ ಗೃಹ್ಣಾಮಿ ಅಂತ ಹೇಳುತ್ತೆ. ಅವಳನ್ನು ರಕ್ಷಿಸ್ತೇನೆ ನಾನು ಅಂತ ಸ್ವೀಕರಿಸ್ತೇನೆ ಅಂತ.
ಸೊ ಸ್ಪಷ್ಟವಾಗಿದೆ.
ಎಷ್ಟೋ ಜನ ಯಾತ್ರಾ ಎಷ್ಟೋ ಜನ ಯಾತ್ರಾರ್ಥಿಗಳು ಹಲವಾರು ದೂರ ದೇಶಗಳ ಯಾತ್ರೆ ಹೋಗೋದಿದ್ರೆ ತಮ್ಮ ಪತ್ನಿಯರನ್ನ ಆ ಊರಿನ ಸಮರ್ಥನಲ್ಲಿ ನ್ಯಾಸರೂಪವಾಗಿ ಇಟ್ಟು ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಬೇಕಾಷ್ಟು ಪುರಾಣದಲ್ಲಿ ಕತೆ ಬರ್ತದೆ. ನ್ಯಾಸರೂಪ ನನ್ನ ಹೆಂಡತಿಯನ್ನು ನಾನಿಂತ ಯಾತ್ರೆ ಹೋಗಿ ಬರುಲ್ಲರೆ ಕಾಯಬೇಕು ಅಂತ ಇಟ್ಟು ಹೋಗ್ತಿದ್ರು, ತಮ್ಮ ಸಂಪತ್ತನ್ನು ಇಟ್ಟು ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಎಲ್ಲವನ್ನೂ ಆ ಯಜಮಾನನು ರಕ್ಷಣೆ ಮಾಡಿ ಅವ ಬಂದಾಗ ವಾಪಸ್ ಕೊಡ್ತಿದ್ರು. ಅದು ಧರ್ಮಬದ್ಧವಾದಂಥ ಶಾಸ್ತ್ರ ವಿಧಾನ, ಅಧರ್ಮದ ವಿಧಾನ ಅಲ್ಲ ಅದು.
ಸರಿ ಸ್ವಾಮೀಜಿ.
ಹ್ಮ್
ಇಲ್ಲಿ ಪಾಂಡವರು ದ್ರೌಪದಿಯನ್ನ ಮದುವೆ ಆಗ್ಬೇಕು ಅಂದ್ರೆ ಸಮಾನವಾಗಿ ಅವಳ ರಕ್ಷಣೆ ಮಾಡ್ಬೇಕು ಅನ್ನೋದು ಮೊದ್ಲು ಆ ವಿಷಯ ಬಂದಿದ್ದು ಕುಂತಿಯಿಂದ. ಅಂದ್ರೆ ಈಗ ಈ ಈ ಇದರಿಂದ ಸಂಭಾಷಣೆ ಇಲ್ಲ ಅಂತ
ಕುಂತಿಯಿಂದ ಬಂದೇ ಇಲ್ಲ, ಕುಂತಿಯಿಂದ ಪ್ರತಿವಚನ ಇಲ್ಲ ಅಲ್ಲಿ. ನೀವು ಸುಮ್ಮನೆ ಅದನ್ನು ಕಟ್ಕೊಳ್ಳೇಬೇಡಿ, ಕುಂತಿಯಿಂದ ಬಂದಿಲ್ಲ ಅದು.
ಹಾ ಹಾ ಅಂದ್ರೆ ಇವರಾಗೆ ಅನ್ಕೊಂಡಿದ್ದ ಅಂತ ಹೇಳಿ.
ಇವರು ಹೋಗಿ ಕುಂಬಾರನ ಮನೆಯನ್ನ ಸೇರ್ತಾರೆ, ಗೊತ್ತಾಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಕುಂತಿಗೆ ನಮಸ್ಕರಿಸ್ತಾರೆ, ಕುಂತಿ ಆಶೀರ್ವದಿಸ್ತಾಳೆ, ಗೊತ್ತಾಯ್ತಲ್ಲ.
ಹ್ಮ್ ಹ್ಮ್
ಅವಳು ಇವಳು ಯಾರು ಅಂತೂ ಕೇಳುವುದಿಲ್ಲ,
ಹಾ ಹಾ
ಗೊತ್ತಾಯ್ತಲ್ಲ. ಯಾಕಂದ್ರೆ ಅಷ್ಟೊತ್ತಿಗೆ ವರ್ತಮಾನ ಬಂದು ಆಗ ಹೋಗಿದೆ, ನಿನ್ನ ಮಕ್ಕಳು ಹೀಗೆ ಯುದ್ಧದಲ್ಲಿ ಜಯಿಸಿದ್ರು ಅಂತೇಳಿ ಮತ್ತೆ ಕೇಳಬೇಕಾದ ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಹಾ ಇಲ್ಲ ಹ್ಮ್
ಗೊತ್ತಿದ್ದನ್ನು ಕೇಳಬೇಕಾ? ಇಲ್ಲ. ಗೆದ್ದಿದ್ದಾರೆ, ಕೋಲಾಹಲ ಆಗ್ತಾ ಇತ್ತು, ಅದರೆಲ್ಲ ಅವಳಿಗೆ ಗೊತ್ತಾಗಿದೆ ಅಲ್ಲಿ ಯುದ್ಧ ಆಗಿದೆ, ಯುದ್ಧ ಆಗೋದಂತ ಸುಮ್ಮನೆ ಆಗೋದಿಲ್ಲ.
ಹಾ
ಅದೇ ನಗರದೊಳಗೆ ಇದ್ದಾರು ಅವರು, ಹೌದಾನೆ?
ಹಾ ಹಾ ಹೌದು.
ಹಾಗಿದ್ದ ಕುಂತಿ ಅರ್ಥ ಮಾಡ್ಕೊಳ್ಳೋರು ಕ್ಷತ್ರಿಯ ಕನ್ಯೆ, ಅರ್ಥ ಮಾಡ್ಕೊಂಡಿದ್ದಾಳೆ ಹೀಗೆಲ್ಲ ಆಗಿದೆ ಅಂತ.
ಹ್ಮ್ ಹ್ಮ್
ಮತ್ತೆ ಕೇಳುವ ಪ್ರಶ್ನೆ ಇಲ್ಲ ಅಲ್ಲಿ. ಕುಂತಿಯಿಂದ ಯಾವುದೇ ಪ್ರತಿವಚನ ಅಲ್ಲಿಲ್ಲ.
ಹ್ಮ್
ಇವ್ರ ಮಕ್ಕಳೆಲ್ಲ ಹೋಗಿ ನಮಸ್ಕಾರ ಮಾಡೋದು ಸಂಪ್ರದಾಯ.
ಹ್ಮ್.
ಹೊರ ಹೋಗಿ ಬಂದವರು ತಾಯಿ ನಮಸ್ಕಾರ ಮಾಡೋದು ಸಂಪ್ರದಾಯ.
ಮಾಡ್ ಹ್ಮ್.
ಹಾಗೆ ಇವಳು ಇದ್ಲು ನಮಸ್ಕಾರ ಮಾಡಿದ್ಲು, ಎಲ್ಲರನ್ನೂ ಆಶೀರ್ವಾದ ಮಾಡಿದ್ಲು ಅಷ್ಟೇ.
ಮಾಡಿದ್ಲು. ಹಾ.
ಮತ್ತೆ ಯಾರೋ ಒಂದು ಹೆಣ್ಣು ನಮ್ಮ ಮಕ್ಕಳ ಜೊತೆ ಬಂತು ಅಂದ ತಕ್ಷಣ ಏನೋ ಅಪದ್ಯ ಕಲ್ಪನೆ ಮಾಡುವಂಥ ಸಂಸ್ಕೃತಿ ಇಲ್ಲ ಅಲ್ಲಿ ಆಗ ಆ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಗೊತ್ತಾಯ್ತಾರೆ, ಇವಳನ್ನ ಯಾಕೆ ಕರ್ಕೊಂಬಂದೆ ಅಂತ ಕೇಳುವಂತ ಅಥವಾ ಏನಾದ್ರು ಅನಾಚಾರ ಮಾಡ್ತಾರ ಇವರು ಅಂತೇಳಿ ಊಹಿಸುವ ಸಂಸ್ಕೃತಿ ಇಲ್ಲದ ಕಾಲ ಅದು.
ಸಂಸ್ಕೃತಿ ಇಲ್ಲ. ಹ್ಮ್
ಎಲ್ಲ ಶುದ್ಧ ಸಂಸ್ಕೃತಿ ಸಂಸ್ಕೃತಿ ಇದ್ದ ಕಾಲ.
ಹ್ಮ್.
ಹಾಗಾಗಿ ಅಲ್ಲಿ ಯಾವ ಇದಿಲ್ಲ, ಎಲ್ಲರಿಗೂ ಸಮಾನವಾಗಿ ಆಶೀರ್ವಾದ ಮಾಡ್ತಾರೆ. ಅಷ್ಟೊತ್ತಿಗೆ ಸಂಜೆ ಆಗಿತ್ತು, ಎಲ್ಲ ವಿಶ್ರಾಂತಿಗೆ ಹೋದ್ರು ಅಂತ ಹೇಳುತ್ತೆ ಬಿಟ್ಟರೆ ಉಳಿದೆಲ್ಲ ಇಲ್ಲ ಅಲ್ಲಿ.
ಹ್ಮ್. ಇಲ್ಲ.
ವಿಶ್ರಾಂತಿಗೆ ಮಲಗಿದಾಗ ಈ ಪಾಂಡವರು ಪ್ರಶ್ನೆ ಮಾಡು, ಯುಧಿಷ್ಠಿರ ಪ್ರಶ್ನೆ ಮಾಡ್ತಾನೆ, ಆ ಮತ್ಸ್ಯ ಯಂತ್ರ ನೋಡಿದೆ ನಾನು, ಅದು ಅಭೇದ್ಯ, ಯಾರಿಂದ ಭೇದಿಸಲಿಕ್ಕೆ ಸಾಧ್ಯವಿಲ್ಲ, ನೀನು ಹೇಗೆ ಭೇದಿಸಿದೆ ಅಂತ ಕೇಳ್ತಾನೆ.
ಏನೇನ್ ಮಾತಾಡಿ. ಹ್ಮ್. ಹ್ಮ್. ಹಾ ಹಾ.
ಆಗ ಅರ್ಜುನ ವಿಷಯ ಇಡ್ತಾನೆ, ಹೀಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆಗ ಹೇಳ್ತಾನೆ, ಇದು ಒಂದು ರೀತಿಯಲ್ಲಿ ಧರ್ಮ ವಿರುದ್ಧವಾದ ರೀತಿಯಲ್ಲಿ ಪಡೆದಾಗಾಯಿತು ಅಂತ ಹೇಳ್ತಾನೆ.
ಪಡ್ದಾಗಾಯ್ತು. ಹ್ಮ್.
ಯುದ್ಧಶಾಸ್ತ್ರಕ್ಕೆ ವಿರುದ್ಧ ಇದು,
ಹ್ಮ್ ಹ್ಮ್.
ಪ್ರತಿಸ್ಪರ್ಧಿ ಸಮಾನ ಶಕ್ತಿಯುತನಾಗಬೇಕು, ಸಮಾನ ಶಕ್ತಿಯುತನಲ್ಲದವನ ಮೇಲೆ ಪ್ರಯೋಗಿಸುವಂತಿಲ್ಲ.
ಹ್ಮ್. ಹಾ.
ಇದನ್ನು ನಾವು ಈಗ ಹೇಗೆ ಸ್ವೀಕರಿಸಬೇಕು ಅನ್ನೋದನ್ನು ಹೇಳುವಾಗಲೇ ಹೇಳ್ತಾನೆ, ರಕ್ಷಣೆ ಮಾಡಿ ಇಟ್ಟುಕೊಳ್ಬೇಕು ಅದನ್ನು, ಅದು ಆಪತ್ತು ಮಾಡಬಾರ್ದು. ಗೊತ್ತಾಯ್ತಲ್ಲ? ಮುಂದೆಲ್ಲ ಕೆಲವು ಕಲ್ಪಿತ ಕಥೆಯಲ್ಲಿ ಬರುತ್ತೆ, ದ್ರೌಪದಿ ಸಿಟ್ಟು ಬರ್ತದೆ, ಸಿಟ್ಟು ಬಂದ ತಕ್ಷಣ ಮಹಾಕಾಳಿಯಾಗಿ ರೂಪ ಧರಿಸಿ ಎಲ್ಲ ಕತ್ತರಿಸಿ ಹಾಕ್ತಾಳೆ ಅಂತೇಳಿ.
ಹ್ಮ್. ಕಥ.
ಅಲ್ಲಿ ಕಥೆಯಲ್ಲಿದೆ ಮುಂದೆಲ್ಲ, ಕತ್ತರಿಸಿ ಹಾಕ್ತಾಳೆ ಅಂತೇಳಿ.
ಹೌದೌದು.
ಯಾಕೆ? ಅದಕ್ಕೆ ಧರ್ಮರಾಯ ಹೇಳಿದ್ದು, ಇದು ಸ್ವತಂತ್ರವಾಗಿ ಬಿಟ್ಟರೆ ಆಪತ್ತಾಗತ್ತೆ, ನಮ್ಮ ಸ್ವಾಧೀನ ಇಟ್ಕೊಂಡು ರಕ್ಷಣೆ ಮಾಡಬೇಕು.
ಹಾ. ಓ.
ಮದುವೆ ಆಗ್ಬೇಕಂತ ಹೇಳಿದ್ದಲ್ಲ ಧರ್ಮರಾಯ, ಆದರೆ ಸ್ವಾಧೀನ ಇಟ್ಕೊಳ್ಬೇಕಾದ ಒಂದು ಅಧಿಕೃತ ಧರ್ಮದ ಮುದ್ರೆ ಬೀಳಬೇಕು.
ಹ್ಮ್ ಹ್ಮ್. ಹ್ಮ್.
ಹಾಗಾಗಿ ಇವರನ್ನು ನಾವು ರಕ್ಷಿಸುವ ದೃಷ್ಟಿಯಿಂದ ಪತ್ನಿಯಾಗಿ ಸ್ವೀಕರಿಸ್ತೇವೆ ಅಂತ ಹೇಳಿ.
ಓ.
ಗೊತ್ತಾಯ್ತಲ್ಲ?
ಹ್ಮ್.
ಸ್ವತಂತ್ರ ಬಿಟ್ಟರೆ ಆಪತ್ತು.
ಹ್ಮ್.
ದ್ರೌಪದಿ ದ್ರೌಪದಿ ಎಲ್ಲವನ್ನು ನಾಶ ಮಾಡಿದ ಕಾಳಿಯಾಗಿ ಅಂತ ಹೇಳಿದರೆ Mahabharata ಯುದ್ಧ ಅಂತ ಆಗೋದಿಲ್ಲ, ಧರ್ಮ ಯುದ್ಧ ಅಂತ ಆಗೋದಿಲ್ಲ.
ಹ್ಮ್. ನಾಶ್
ಅದು ಆಗುತ್ತಾ?
ಇವಳೇ ಮಾಡ್ತಾಳೆ ಅಂತ. ಇಲ್ಲ.
ಇಲ್ಲ.
ಯಾಕೆಂದ್ರೆ ಅಗ್ನಿ ರೂಪದಿಂದ ಬಂದಿದ್ದಕ್ಕೆ ಆ ಶಕ್ತಿ ಇದೆ ಅಂತನಾ?
ಹಾ, ಕಾಳಿ ಸ್ವರೂಪ ಅಂತ ಹೇಳುತ್ತೆ.
ಅದಕ್
ಅದಕ್ಕೆ ಸಂಬಂಧಪಟ್ಟು ತುಂಬಾ ಬೇರೆ ಬೇರೆ ಕಥೆಗಳು ಎಷ್ಟೋ ಸಿಕ್ಕಾಪಟ್ಟೆ ಹುಟ್ಟು ಹೋಗಿದೆ, ಒಂದೆರಡಲ್ಲ ಸಾವಿರಾರು ಕಥೆಗಳಿದೆ.
ಹ್ಮ್.
ಹಾಗಾಗಿ ಅದನ್ನು ಸ್ವತಂತ್ರ ಬಿಡಬಾರದು ಅಂತ ಧರ್ಮರಾಯ ಹೇಳೋದು.
ಹ್ಮ್.
ಯಾಕಂದ್ರೆ ರಾಜ್ಯಶಾಸ್ತ್ರದ ಪ್ರಬುದ್ಧ ಧರ್ಮರಾಯ. ಒಬ್ಬ ರಾಜನು ಏನೋ ಒಂದು ನಿರ್ಣಯ ಮಾಡೋಕೆ ಒಂದು ವ್ಯವಸ್ಥೆ ಮಾಡಬೇಕೇ ವಿನ ಇಷ್ಟ ಬಂದರೆಲ್ಲ ಮಾಡಿಬಿಟ್ಟು ನಾವು ರಾಜಕಾರ್ಯ ಮಾಡಿದೆ ಅಂದ್ರೆ ಆಗೋದಿಲ್ಲ. ರಾಜಕಾರ್ಯ ಮಾಡೋದು ರಾಜಕಾರ್ಯ ಮಾಡಬೇಕು, ಅದಕ್ಕೆ ಇದನ್ನು ರಕ್ಷಿಸಬೇಕು ನಾವು ಅಂತ ಹೇಳ್ತಾನೆ. ಹಾಗೆ ತೀರ್ಮಾನ ಆಗಿ ಮರುದಿನ ಅವರು ರಾಜ್ಯಸಭೆಗೆ ಹೋಗಿ ಹೇಳ್ತಾರೆ, ನಾವು ಇವರನ್ನ ಐದು ಜನವು ಸಮಾನವಾಗಿ ಸ್ವೀಕರಿಸ್ತೇವೆ ಅಂತ.
ಹ್ಮ್. ಅದಕ್ಕೋಸ್ಕರನೇ ಅರ್ಜುನ ಆ, ಹೇಳೋದನ್ಸುತ್ತೆ ಈ ರೀತಿ: ಮಾಂ ಮಾಂ ನರೇಂದ್ರ ತ್ವಮ ತ್ವಮಧರ್ಮ ಭಾಜಂ ಕೃತಾನ ಧರ್ಮೋ ವಯಮೀಪ್ಸಿತೋನ್ಯೈ ಭವಾನ್ನಿವೇಶ ಪ್ರಥಮಂ ತತೋಯಂ ಭೀಮೋ ಮಹಾಬಾಹು ರಚಿಂತ್ಯ ಕರ್ಮ ಅಹಂ ತಥೋ ನಕುಲೋ ನಂತರಂ ಮೇ ಮಾದ್ರಿಸುತ ಸಹ ದೇವೋ ಜಗಸ್ಯ ವೃಕೋದರೋಹಂ ಚ ಯಮೌ ಚ ರಾಜ ನಿಯಂ ಚ ಕನ್ಯಾ ಭವತಾ ಸ್ಮ ಸರ್ವೇ ಅಂತ ಹೇಳ್ಬಿಟ್ಟು, ಅಂದ್ರೆ ನನ್ನನ್ನು ಇದು ಅಧರ್ಮದಲ್ಲಿ ವ್ಯವಹರಿಸುವಂತೆ ಮಾಡಬೇಡ ಅಂತ ಹೇಳ್ಬಿಟ್ಟು ಅರ್ಜುನ ಆ ಅವಳು ಧರ್ಮ, ಅದಕ್ಕೋಸ್ಕರ ಎಲ್ಲರೂ ಒಬ್ರಾದ್ಮೇಲೆ ಒಬ್ರು.
ಅವಳೊಂದು ಧರ್ಮ ಧರ್ಮ. ಹಾಗಾಗಿ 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 ಪಂಚ ಕನ್ಯೆಯರು ಅಂತ ಹೇಳುವ ದೃಷ್ಟಿಯಲ್ಲಿ ದ್ರೌಪದಿನ ಹೇಳ್ತೀವಿ, ಹೌದಾನೆ?
ಹ್ಮ್
ಸುಭಾಷಿತ ಶ್ಲೋಕದಲ್ಲೂ ಹೇಳುವುದು ಅದನ್ನೇ,
ಹೌದು.
ಪಂಚಕನ್ ಅಹಲ್ ಅಹಲ್ಯ ದ್ರೌಪದಿ
ಕನ್ಯೆಯರು ಅಂತ. ಅವ್ರ ಗೃಹಿಣಿಯೇ ಆಗಿಲ್ಲ,
ಓ, ಕನ್ಯೆ ಅಂತಾನೆ ಹೇಳ್ತಾರೆ ಇನ್ನ.
ನೀವು ಕನ್ಯೆ ಅಂತ ಗುರುತಿಸ್ತೀರಿ,
ಕನ್ಯಾ ಅಂತಾನೆ ಹೇಳಿ, ಪಂಚಕನ್ಯೆ.
ಹಾ, ಹೌದು ಹೌದು ಹೌದು.
ಹೌದ್ ತಾನೆ?
ಹ್ಮ್
ಹಾಗಿದ್ದೆಲ್ಲ ಅರ್ಥ ಆಗ್ಬೇಕು ನಿಮ್ಗೆ.
ಹಾ,
ಇವರು ಮದುವೆ ಆದ್ದಲ್ಲ, ಹೀಗೆ ರಕ್ಷಣೆಗಾಗಿ ಸ್ವೀಕರಿಸಿದ್ದು ಅಂತ ಅಷ್ಟು ಸ್ಪಷ್ಟತೆ ಇದೆ ಅಲ್ಲಿ. ಕಡೆಗೆ ಯಾರೋ ವಿಕೃತ ಮನಸ್ಸಿನವನು ಅವನ ಆನಂದಕ್ಕೆ ಅದಕ್ಕೇನೋ ಅರ್ಥ ಭಾಷ್ಯ ಬರೆದು ಬಿಟ್ಟು ಮಜಾ ಮಾಡ್ದ ಅಂತ ಹೇಳಿದ್ರೆ ಧರ್ಮ ಒಪ್ಪುತ್ತ?
ದ ಒಪ್ಪೋದಿಲ್ಲ.
ಅದನ್ನ ಧರ್ಮ ಒಪ್ಪುವುದಿಲ್ಲ.
ಅದಕ್ಕಾಗಿ ಅ- ಅದಾದ್ಮೇಲೆ ಕೃಷ್ಣ ಬರ್ತಾನೆ.
ಹ್ಮ್
ಕೃಷ್ಣ ಬಂದ್ಬಿಟ್ಟು ಇವರೊಂದಿಗೆ ಮಾತಾ
ಅಲ್ಲಿಯವರೆಗೆ ಮರೆಯಲ್ಲಿದ್ದು ಕೃಷ್ಣ ಕೇಳಿಕೊಡ್ತಾನೆ, ಕಡೆಗೆ ಎದುರು ಬರ್ತಾನೆ.
ಕೇಳ್ಕೊಂಡಿರ್ತಾನೆ. ಕೃಷ್ಣ ಬರ್ತಾನೆ. ಆಗ ಇವ್ರು ಅವರ ಹತ್ರ ಸಂಭಾಷಣೆ ಇರುತ್ತೆ, ಹೇಗೆ ಕಂಡುಹಿಡಿಯಲು ಬ್ರಾಹ್ಮಣ ವೇಷದಲ್ಲಿ ನಮ್ಮನ್ನು ಕಂಡುಹಿಡಿಯಲು ಹೇಗೆ ಸಾಧ್ಯವಾಯಿತು ಅಂತೆಲ್ಲ ಕೇಳ್ತಾರೆ ಅಂತೆಲ್ಲ ಬರುತ್ತೆ. ಬೆಂಕಿಗೆ ಬೂದಿ ಮುಚ್ಚಿದ್ದರೂ ಸಹಜವಾದ ದಾಹ ಶಕ್ತಿಯಿಂದ ಬೆಂಕಿಯು ಅರಿವಾಗುವುದಲ್ಲವೇ? ಸ್ವಯಂವರ ಮಂಟಪದಲ್ಲಿ ತೋರಿದ ಪರಾಕ್ರಮವನ್ನು ಪಾಂಡುಸುತರಲ್ಲದೆ ಮತ್ತಾರು ತಾನೇ ತೋರಿಸಬಲ್ಲರು? ಅದೃಷ್ಟ ವಿಶೇಷದಿಂದ ನೀವೆಲ್ಲರೂ ಜಾತುಗೃಹದಿಂದ ಪಾರಾದಿರಿ. ಅದೃಷ್ಟದ ಕಾರಣದಿಂದಲೇ ದುರ್ಯೋಧನ ದುರ್ಯೋಧನನು ತನ್ನ ಅಮಾತ್ಯರೊಡನೆ ಮಾಡಿದ ಕುತಂತ್ರವೆಲ್ಲವೂ ನಿಷ್ಫಲವಾದವು. ತನ್ನ ಅಂಕ ಅಂತಃಕರಣದಲ್ಲಿರುವ ಎಲ್ಲಾ ಶುಭಾಶಂಸನೆಗಳು ನಿಮಗೆ ಲಭಿಸಲಿ, ಪ್ರಜ್ವಲಿಸುವ ಅಗ್ನಿಯಂತೆ ನೀವು ಅಭಿವೃದ್ಧಿ ಹೊಂದಿರಿ ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳಿ ಅಲ್ಲಿಂದ ಮುಂದೆ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಬರುತ್ತೆ.
ಹೌದಾ?
ಆಗ ಈ ಗುಪ್ತಾಚಾರರೊಡನೆ ಧೃಷ್ಟದ್ಯುಮ್ನ ಮಾತು ಕೇಳಿಸ್ಕೊಂಡಿರ್ತಾನೆ, ಅದನ್ನ ದ್ರುಪದನಿಗೆ ಹೋಗ್ಬಿಟ್ಟು ಹೇಳ್ತಾನೆ.
ಹ್ಮ್ ಅವನು ಹೋಗಿ ದ್ರೌಪದಿ
ಈ ಬಹು ಪತ್ನಿತ್ವ ಪತ್ನಿದು ಮಾತುಕತೆ ನಡೀತಾ ಇದ್ದ ಹಾಗೆ ಇಲ್ಲಿ ಒಂದು ವಿಷಯ ಬರುತ್ತೆ ಸ್ವಾಮಿ.
ಹಾಂ ಹ್ಮ್ ಹ್ಮ್
ಸಂಪ್ರದಾಯ, ಆಚಾರ, ಪದ್ಧತಿ ಇವುಗಳ ವಿಷಯದಲ್ಲಿ ಪರಿಶೀಲಿಸ ಪರಿಶೀಲಿಸಿದರು Purana ಗಳಲ್ಲಿ ಬಹುಪತಿತ್ವಕ್ಕೆ ಅನೇಕವಾದ ನಿರ್ದೇ ನಿರ್ದರ್ಶನಗಳಿದೆ ಅಂತ.
ಹ್ಮ್
ಗೌತಮ ವಂಶ ಸಂಭೂತೆಯಾದ ಧರ್ಮ ಧರ್ಮಿಷ್ಠಳಾದ ಜಟಿಲೆಯು ಸಪ್ತರ್ಷಿಗಳನ್ನು ಮದುವೆಯಾಗಿದ್ದಳು.
ಹ್ಮ್ ಹ್ಮ್
ಅದರಂತೆಯೇ ಕಂಡು ಮುನಿಯ ಪುತ್ರಿಯಾದ ವಾರ್ಕ್ಷ್ಮಿ ಎಂಬವಳು ಪ್ರಚೇತಸರೆಂಬ ಏಕನಾಮಧೇಯ ಧೇಯವುಳ್ಳ ತಪೋನಿಷ್ಠರಾದ ಹತ್ತು ಮಂದಿ ಋಷಿಕುಮಾರನ ವರಿಸಿದ್ದಳು
ಹ್ಮ್ ಹ್ಮ್
ವರಿಸಿದಳು.
ಅಂದು ಅಂತ ಒಂದು ಉದಾಹರಣೆ ಕೊಡ್ತಾರೆ. ಇದೇನು ಹೊಸದಲ್ಲ, ಅಂದ್ರೆ ಇದೇ
ಆದ್ರೆ ಅವರು ಯಾರ ಹೆಸರನ್ನು ಈ ಪತಿವ್ರತರ ಹೆಸರಿನಲ್ಲಿ ಸೇರಿಸಿಲ್ಲ ಸೇರಿಸಿಲ್ಲ
ಸೇರ್ಸಿಲ್ಲ ಅಂದ್ರೆ ಇದು ಆಗಿದ್ ನಿಜಾನ ಅವ್ರದ್ದು. ಇವ ಬೇಕಿಲ್ಲ, ಅಗತ್ಯ ಇಲ್ಲ,
ಅಲ್ಲ, ಅದೇ ಅದೇ ಬೇಕಿಲ್ಲ, ಅದು ಅಲ್ಲಿ ಆ ಉದಾಹರಣೆ ಅಗತ್ಯ ಇಲ್ಲ. ಅವರನ್ನು ಯಾರು ಈ ಒಂದು ಮಟ್ಟಕ್ಕೆ ಸೇರಿಸೇ ಇಲ್ಲ, ಅಲ್ಲಿ ಬಿಟ್ಟುಬಿಡ್ಬೇಕು.
ಸೇರ್ಸೂ ಇಲ್ಲ,
ಅಲ್ಲಿ ಏನು ನಡೆದಿದೆಯೋ ಅದು ಬೇಡ.
ಅದು ಲೆಕ್ಕನೂ ಬರಲ್ಲ ನಮ್ಗೆ.
ಯಾವುದೋ ಯಾವುದೋ ಒಂದು ಹೆಣ್ಣು ಏನೋ ಒಂದು ತಪ್ಪು ಮಾಡಿದ ಅಂದ ತಕ್ಷಣ ನಾವು ಆಡಿಕೊಳ್ಬೇಕಾದ ಅಗತ್ಯ ಇಲ್ಲ.
ಇಲ್ಲ,
ಇಲ್ಲಿ ಬೇಡದನ್ನು ಸೇರಿಸಿದ್ದ ಅನಾವಶ್ಯಕ
ಸೇರ್ಸಿದ್ ಇದನ್ನೇ ಒಪ್ಕೊಳಕ್ ತೋರ್ಸ್ಕೊಳಕ್ಕೋಸ್ಕರ ಸೇರ್ಸ್ಕೊಂಡು ಹೋಗ್ತಾರೆ.
ಹ್ಮ್ ತೋರಿಸ್ಕೊಳ್ಳೋಕೆ ಸೇರಿಸಿದ್ದಷ್ಟೆ.
ಇಲ್ಲಿ ಪತಿವ್ರತೆ ಅಂತಾನೆ ತಗೊಂಡ್ರೆ
ಅಲ್ಲೇ ವಾಗ್ಮಿ ವೃತ್ತ ಅಂತ ಇದೆ, ವೇದದಲ್ಲೇ ಬರ್ತದೆ.
ಹಾ ಹಾ
ಅಲ್ಲಿ ಹತ್ತು ಜನರನ್ನು ಸೇರಿಸಿದ್ದಂದ್ರೆ ಹಾಗಲ್ಲ, ಮದುವೆ ಆದಂದ್ರೆ ಹಾಗಲ್ಲ, ಅದು ಕಥೆಯೇ ಬೇರೆ.
ಹಾ ಅದ್ ಬೇರೆ.
ಆದ್ರೆ ಅದ್ರ ಇದಕ್ಕೆ ತಂದ್ರೆ ಸುಮ್ಮನೆ ವೇಸ್ಟ್, ಉಪಯೋಗ ಇಲ್ಲ.
ಇದು ಸುಮ್ನೆ ಇದನ್ನ ಅವರು ಸೇರ್ಸಿದ್ದಾರೆ.
ಇಲ್ಲಿ ದ್ರೌಪದಿನೇ ಪತಿವ್ರತೆ ಅಂದ್ರೆ ಏನು ಕಾರಣಕ್ಕಾಗಿ ಐದು ಜನದಲ್ಲಿ ಸೇರಿಸಿದ್ದಾರೆ?
ಹಾ, ಅದೇ ಅವ್ರದ್ದೆಲ್ಲ ಅವರಿಗೆ ಏನು ಪ್ರಪಂಚ ಕಳಂಕ ಅಂತ ಹೇಳುವ ದೃಷ್ಟಿಯಲ್ಲಿ ಹಚ್ಚಿದೆ, ಅದಲ್ಲ, ಅದರ ಸತ್ಯ ಹೀಗಿದೆ ಅಂತ ಹೇಳುವುದು ಸೇರಿಸಿದ್ದಷ್ಟೇ.
ಹಾ, ಅದಕ್ಕೋಸ್ಕರ ಅದನ್ನ ಸೇರಿಸಿದ್ದಾರೆ. ಅಲ್ಲಿಗೆ ಅವ್ರು ಮುಂಚೆನೆ ಒಂದು ಸಂಶಯ ಇತ್ತ ಈ ತರ,
ಸ್ಪಷ್ಟತೆ ಆಗಿದೆ. ಹಾಗಾಗಿ ಅದ್ರ ನಿರ್ಣಯ ಕೊಟ್ಟಿದ್ದಾರೆ ಅವರೇ ಸ್ಪಷ್ಟವಾಗಿ, ಯಾವುದೇ ದೋಷ ಇವರಲ್ಲಿ ಇಲ್ಲ ಅನ್ನೋದು ಸ್ಪಷ್ಟಪಡಿಸಿದ್ದಾರೆ.
ಅದಕ್ಕೋಸ್ಕರ. ಹಾಗಾದ್ರೆ ಈ ಚರ್ಚೆ ನಡೆದಿದೆ, ಹಾಗಾದ್ರೆ ನಡೆದಿದೆ.
ಹಿಂದೆ ನಡೆದಿ ನಡೆದಿ
ಅದಕ್ಕಿಂತ ಮುಂಚೆ ಯು ಈ ದ್ರುಪದನೊಂದಿಗೆ ಯುಧಿಷ್ಠಿರ ಕೆಲವೊಂದು ಮಾತುಗಳನ್ನ ಆಡ್ತಾನೆ.
ಹ್ಮ್
ನಮ್ಮ ಈ ಐವರಿಗೂ ದ್ರೌಪದಿಯು ಪಟ್ಟಮಹಿಷಿಯಾಗುತ್ತಾಳೆ, ಹೀಗಾಗಬೇಕೆಂಬುದು ನಮ್ಮ ತಾಯಿಯ ಆಜ್ಞೆ.
ಹ್ಮ್
ನಮ್ಮಲ್ಲಿ ಯಾರಿಗೂ ವಿವಾಹವಾಗಿಲ್ಲ. ಈ ಕನ್ಯಾರತ್ನವನ್ನು ಅರ್ಜುನ್
ಸುಳ್ಳು ಹೇಳ್ದ
ಹ್ಮ್
ಇವರು ಇವರು ವಾಕ್ಯ ಅಂದ್ರೆ ಸುಳ್ಳು ಹೇಳ್ದ. ಭೀಮ ಮದುವೆ ಆಗಿಲ್ವಾ?
ಹಾ ಹಾ ಭೀಮನಿ ಮದುವೆ ಆಗಿತ್ತು.
ಮತ್ತೆ ಈ ವಾಕ್ಯ ಸುಳ್ಳು ಹೇಳ್ದಾಗ ತಾನೆ
ಹಾ
ಹಾ
ಯುಧಿಷ್ಠಿರ ಸುಳ್ಳು ಹೇಳ್ದ. ಒಂದು ಸುಳ್ಳು ಹೇಳುವುದಿಲ್ಲ ಅನ್ನೋ ಕಾರಣಕ್ಕೆ Mahabharata ದಲ್ಲಿ ತುಂಬಾ ಜನರ ನಾಶಕ್ಕೆ ಕಾರಣವಾಯಿತು, ಹೋಗ್ತಾನೆ. ಹಾಗಿದ್ದಾಗ ಇಲ್ಲಿ ಸುಮ್ಮನೆ ಉಪಯೋಗ ಇಲ್ಲದ ಸುಳ್ಳು ಹೇಳಿದ ಅಂತ ಬರೆದ್ರೆ ಅರ್ಥ ಇದೆಯಾ?
ಇಲ್ಲ.
ಹ್ಮ್ ಹ್ಮ್
ಯುಧಿಷ್ಠಿರ ಸುಳ್ಳು ಹೇಳಿಲ್ಲ.
ಹ್ಮ್
ಆಗ ನಮ್ಮಲ್ಲಿ ಯಾರಿಗೂ ಮದುವೆ ಆಗಿಲ್ಲ ಅಂತ ಹೇಳಿದ್ದು ಸುಳ್ಳು. ಅದು ಆ ವ್ಯಾಖ್ಯಾನ ಮಾಡಿದವನ ಮೇಲೆ ಆ ದೋಷ ಹೋಗ್ಬೇಕು, ಯುಧಿಷ್ಠಿರನ ಮೇಲೆ ಹೋಗುವಾಗಿಲ್ಲ.
ಹಿಂದೆ ಹಿಂದೆ
ಗೊತ್ತಾಯ್ತಲ್ಲ? ಆ ವ್ಯಾಖ್ಯಾನ ಮಾಡಿದವನು ಆ ದೋಷವನ್ನು ತಗೊಳ್ಬೇಕು, ಬರ್ದವನು.
ನೂರ ತೊಂಬತ್ತೈದು. ಅವರು ಅಂದ್ರೆ ಅವರ ನಿಯಮ ಮಾಡ್ಕೊಂಡಿದೀವಿ, ಈ ನಿಯಮವನ್ನು ನಾವು ಬಿಡಲಾರೆವು, ಅಂದ್ರೆ ಎಲ್ಲರೂ ಇವರು ಸಮವಾಗಿ ಉಪಭೋಗಿಸಬೇಕೆಂಬ ನಿಯಮ ಮಾಡಿಕೊಂಡಿರುತ್ತೇವೆ ಅಂತ ಹೇಳ್ಬಿಟ್ಟು.
ಹ್ಮ್ ಇಲ್ಲ, ಯುಧಿಷ್ಠಿರ ಅವತ್ತೇ ರಾತ್ರಿಯೇ ಯುದ್ಧ ರಹಸ್ಯವನ್ನೆಲ್ಲ ಹೇಳ್ತಾ ಕೊನೆಯಲ್ಲಿ ಯುಧಿಷ್ಠಿರ ನಿರ್ಣಯ ಕೊಡುವುದೇ ಹಾಗೆ, ಯಾರೂ ಇವಳನ್ನು ಭೋಗಿಸುವಂತಿಲ್ಲ, ಅವಳು ಭೋಕ್ತೃವಲ್ಲ, ಅವಳು ಸಂರಕ್ಷಣೆ ಮಾಡಬೇಕಾದವಳು.
ಹ್ಮ್ ಹ್ಮ್ ಭೋಗಿಸುವಂತಿಲ್ಲ. ಹ್ಮ್ ಹ್ಮ್
ಯಾಕಂದ್ರೆ ಅದು ಅಲ್ಲಿ ನ್ಯಾಸವಾದದ್ದು ಅವಳಲ್ಲಿ, ಆ ಅಸ್ತ್ರ ಅರ್ಜುನ ಸ್ವೀಕರಿಸಿದ್ದು, ಅಸ್ತ್ರ ನ್ಯಾಸವಾದ ಅವಳಲ್ಲಿ, ಅದನ್ನು ಉಪಭೋಗಿಸಿ ಬದುಕಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಸ್ವೀಕರಿಸಿತು ಅವಳಲ್ಲಿ ಸಾಧ್ಯ.
ಗೊತ್ತಾಯ್ತಲ್ಲ?
ಹ್ಮ್ ಇಲ್ಲ.
ಬಿಡುತ್ತ ಅಸ್ತ್ರ? ಹ ಬಿಡುವುದೂ ಇಲ್ಲ, ಅದು ಭೋಕ್ತೃವಲ್ಲ ಸ್ಪಷ್ಟಪಡಿಸಿದಾನೆ ಯುಧಿಷ್ಠಿರ.
ಹಾ ಆಗ ಹ್ಮ್ ಯುಧಿಷ್ಠಿರ
ಆಗ ನಾವು ಸಂರಕ್ಷಣೆ ಮಾಡಬೇಕು ಅದನ್ನ, ಸ್ವತಂತ್ರವಾಗಿ ಬಿಡುವಂತಿಲ್ಲ.
ಹ್ಮ್
ಸ್ವತಂತ್ರವಾಗಿ ಬಿಟ್ಟರೆ ಪ್ರಪಂಚದಲ್ಲಿ ಅನಾಹುತ ಮಾಡಬಹುದು. ಹಾಗಾಗಿ ಅವಳನ್ನು ನಮ್ಮ ಸ್ವಾಧೀನದಲ್ಲಿ ಇಟ್ಟುಕೊಂಡು ಸಂರಕ್ಷಿಸಬೇಕು, ಗೌರವವಾಗಿ ಸಂರಕ್ಷಣೆ ಮಾಡಿಕೊಂಡಿರಬೇಕು ಅಂತ ಹೇಳ್ತಾರೆ.
ದ್ರುಪದ ಯುಧಿಷ್ಠಿರನಿಗೆ ಹೇಳ್ತಾನೆ, ಏಕಸ್ಯ ಬಹ್ವೋ ವಿಹಿತ ಮಹಿಷ್ಯ ಕುರುನಂದನ ನೈಕಸ್ಯ ಬಹವ ಪುಂಸಃ ಶ್ರೂಯಂತೆ ಪತಯ ಕ್ವಶ್ಚಿತ್.
ಹ್ಮ್
ಒಬ್ಬ ಪುರುಷನು ಅನೇಕ ಯುವತಿಯರ ವಿವ ಯುವತಿಯರನ್ನು ವಿವಾಹ ಮಾಡಿಕೊಳ್ಳಬಹುದು ವಿಧಿ ವಿಧಿವಿಹಿತವಾಗಿದೆ.
ಹ್ಮ್
ಆದರೆ ಒಬ್ಬ ಹೆಂಗಸು ಬಹು ಪತಿಗಳನ್ನು ಅಲ್ಲಿ ಅವನ್
ಅದಕ್ಕೆ ಆಲದ ಮರ ಸಾಕ್ಷಿ ಹೇಳುತ್ತಂತೆ ಅವನಿಗೆ, ನಮ್ಮ ಆಯುಷ್ಯ ತೀರುವುದು ದ್ರುಪದನ ಆಯುಷ್ಯ ತೀರುವುದಿಲ್ಲ ಅಂತ.
ಹಾ
ಏನು ಪಂಚವಟಿ ಅಂತ ರಾಮಾಯಣದಲ್ಲಿ ಬರ್ತದೆ,
ಹ್ಮ್
ಹಾ
ಅದೇ ಪಂಚಾಲ, ಪಂಚ ಆಲಗಳು, ಆಲ ಅಂದ್ರೆ ಒಟ್ಟಿ ಅಂದ್ರೆ ಒಂದೇ.
ಹ್ಮ್
ಹ್ಮ್
ಆ ಪ್ರದೇಶದಲ್ಲಿ ವಾಸ ಆದರು.
ಹ್ಮ್
ಈ ದ್ರುಪದ ಹುಟ್ಟಿದ ಮೇಲೆ ನಾವು ಒಂದೊಂದಾಗಿ ಮರಗಳು ಸಾಯಿತು, ಈಗ ಒಂದು ಮರ ಉಳಿದಿದೆ, ನನ್ನ ಆಯುಷ್ಯ ತೀರಿದ ದ್ರುಪದ ಸಾಯುವುದಿಲ್ಲ ಅಂತ ಹೇಳ್ತಂತೆ ಆ ಮರ.
ಗೊತ್ತಾಯ್ತಲ್ಲ?
ಹಾ.
ಅಷ್ಟು ಮರಗಳು ಸತ್ತೋದ.
ಹಾ.
ಪಂಚಾಲದಲ್ಲಿದ್ದಂಥ ನಾಲ್ಕು ಮರಗಳ ಆಲಗಳು ಸತ್ತು ಹೋಗಿ ಆಯ್ತು, ಒಂದು ಉಳಿದಿದೆ, ಅದು ಹೇಳ್ತಂತೆ ಸಾಕ್ಷಿ.
ಹ್ಮ್. ಹ್ಮ್.
ಹಾ,
ಈ ದ್ರುಪದನ ಅನುಭವ ಜ್ಞಾನ ಇದೆಲ್ಲ ಕಡಿಮೆಯದ್ದಲ್ಲ.
ಹ್ಮ್.
ಇವನು ನನ್ನ ಆಸೆ ತೀರಿದ ಮೇಲೆ ಅವನು ಸಾಯುದು, ಅಲ್ಲಿವರೆಗೆ ಸಾಯುದಿಲ್ಲ ಅಂತ ಹೇಳ್ತಂತೆ.
ಸಾಯೋದಿಲ್ಲ.
ಸಾಯೋದಿಲ್ಲ,
ಇಲ್ಲಿ ಯುಧಿಷ್ಠಿರನಿಗೆ ಇವನು ಹೇಳ್ತಾನೆ, ನೀನು ಧರ್ಮವಿದನು ಶುದ್ಧನೂ ಆಗಿರುವೆ, ಹೀಗಿದ್ದು ಆಚಾರದಲ್ಲಿಲ್ಲದ ಸಂಪ್ರದಾಯ ವಿರುದ್ಧವಾದ ಮತ್ತು Veda ವಿಹಿತವಲ್ಲದ ಲೋಕ ವಿರುದ್ಧವಾದ.
ಇದನ್ನ ಹೇಗೆ ತಗೊಳ್ಳೋಂತ ಮಗನ ಕೇಳು. ಹ್ಮ್ ಆ ಆ ಕಲ್ಪನೆನ ಅವರು ಮುಂಚೆ ರೂಢಿಸಿದ್ರಿಂದ ಈ ವಾಕ್ಯಗಳೆಲ್ಲ ಸೇರಿಸಿದ್ದವರು.
ಸೇರಿಸ್ಬಿಟ್ಟಿದ್ದಾರೆ.
ಇದೆಲ್ಲ ಅಗತ್ಯ ಇಲ್ಲ, ಯಾವುದು ಅಗತ್ಯವಿಲ್ಲ.
ಹ್ಮ್. ಆ
ಯುಧಿಷ್ಠಿರನಲ್ಲಿ ಧರ್ಮಶಾಸ್ತ್ರದ ಬಗ್ಗೆ ಯುಧಿಷ್ಠಿರ ಇಮ ಅಂತ ಗೊತ್ತಾದ ಮೇಲೆ ಯಾವುದೇ ಕಾರಣಕ್ಕೂ ದ್ರುಪದ ಧರ್ಮಶಾಸ್ತ್ರದ ಬಗ್ಗೆ ಅವನನ್ನು ಪ್ರಶ್ನೆ ಮಾಡೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಯುಧಿಷ್ಠಿರ ಮಹಾಜ್ಞಾನಿ, ದ್ರುಪದನಿಗಿಂತ ಹೆಚ್ಚಿನ ಜ್ಞಾನಿ.
ಹೌದು. ಹ್ಮ್.
ಹ್ಮ್
ಯುಧಿಷ್ಠಿರ ಮಾಡೋ ನಡತೆಯಲ್ಲಿ ನೀನು ಹೇಳುವ ವಿಧಿ ಧರ್ಮಶಾಸ್ತ್ರಬದ್ಧವಲ್ಲ ಅಂತ ಹೇಳೋಕೆ ದ್ರುಪದನಿಗೆ ಆಸಕ್ತಿ ಇಲ್ಲ.
ಹ್ಮ್
ದ್ರುಪದನಿಗಿಂತೂ ಬಹಳ ಬುದ್ಧಿವಂತ ಧರ್ಮರಾಯ, ಗೊತ್ತಾಯ್ತಲ್ಲ? ಹೇಳಿದ ಅಂದ್ರೆ ಅರ್ಥ ಇದೆ ಅದಕ್ಕೆ.
ಆಗ ಇವನು ಧರ್ಮರಾಯ ಹೇಳ್ತಾನೆ, ಧರ್ಮವು ಅತಿ
ಮತ್ತೆ ಅವನಿಗೆ ಅಲ್ಲಿ ಹೇಳುವ ಅಧಿಕಾರವೂ ಇಲ್ಲ.
ಅಲ್ಲಿ ಕೇಳ್ತಾ ಇದ್ದಾನಲ್ಲ ಈಗ
ಅಲ್ಲದೆ ಹೇಳುವ ಅಧಿಕಾರವೂ ಇಲ್ಲ ಅವನಿಗೆ, ದ್ರುಪದನಿಗೆ. ಅವ ಕೊಟ್ಟಾಗ ಹೋಗಿದೆ ಕನ್ಯೆಯನ್ನ, ಅವನೇ ನೀವು ಹೀಗೆ ಮಾಡ್ಬೇಕು ಹೀಗೆ ಇರ್ಬೇಕಂತ ಹೇಳೋಕೆ ಅಧಿಕಾರ ಇಲ್ಲ.
ಅದೇ ಅರ್ಜುನನಿಗೆ ಕೇಳೋದಿಲ್ಲ, ಆದ್ರೆ ಅವ್ರನ್ನ ಕರ್ಸ್
ಪಣದ ಮೇಲೆ ಆದ್ಮೇಲೆ ಅವ್ರಿಗೇನು ಇನ್ನು ಅದೇನು
ಮತ್ತೆ ಹೇಳೋಕ್ಕಿಲ್ಲ ಅಧಿಕಾರ,
ಅದೇ
ಅಧಿಕಾರನೇ ಇಲ್ಲ.
ಹೇಳೋಕ್ಕಿಲ್ಲದ ಅಧಿಕಾರ ಹೇಗೆ ಹೇಳಿದ?
ಅಲ್ಲ, ಅರ್ಜುನನಿಗೋಸ್ಕರ ಅವನು ಪಣ ಮಾಡಿದ್ದ.
ಅಲ್ಲ, ಅರ್ಜುನಿಗೋಸ್ಕರ ಅಲ್ಲ, ಅವ ವರ ಕೇಳಿದ್ದು ಅರ್ಜುನಿಗೋಸ್ಕರ ಅಂಥೇಳಿ ಅರ್ಜುನ ಗೆದ್ದ.
ಹ್ಮ್. ಅರ್ಜುನನೇ. ಹ್ಮ್. ಹೌದು. ಹ್ಮ್.
ಗೆದ್ದ ಮೇಲೆ ಅರ್ಜುನ ಹೇಗೆ ಬಳಸಬೇಕು ಅಂತ ಹೇಳೋದಕ್ಕೆ ದ್ರುಪದನಿಗೆ ರೈಟ್ ಇಲ್ಲ, ಅಧಿಕಾರ ಇಲ್ಲ.
ಆದ್ರೆ ಈಗ ಒಂದು ವಿವಾಹ ಮಾಡ್ಕೊಳ್ಬೇಕು ಅನ್ನುವಾಗ ಅವ್ನ್ ಮಾವ ಆಗ್ತಾನೆ, ಒಂದು ವಿಶ್ ವಿಚಾರ ವಿಮರ್ಶೆ ಎಲ್ಲ ಆಗ್ಬೇಕಲ್ಲ. ಈಗ ಐದ್ ಜನನು ಮದುವೆ ಆಗ್ತಿದ್ದೀರ.
ಅಲ್ಲ, ಈಗ ಇವರು ಇವರು ಸಾಂಪ್ರದಾಯಿಕವಾಗಿ ಗೌರವಿಸೋದಕ್ಕಾಗಿ ದ್ರುಪದನನ್ನು ನಮ್ಮವನಾಗಿ ಮಾಡಿಕೊಳ್ಳಬೇಕು,
ಹ್ಮ್.
ಹ್ಮ್
ರಾಜಕಾರ್ಯ.
ಹ್ಮ್.
ದ್ರುಪದನ ಕೇಳದೆ ಹೋಗಿ ನಾವು ಮದುವೆ ಆಗ್ತೇವೆ ಅಂದ್ರೆ ದ್ರುಪದನಿಗೆ ಒಂಚೂರು ಸಿಟ್ಟಿರ್ತದೆ, ಇವರಿಗೆ ಮುಂದೆ ಆಶ್ರಯ ಬೇಕು,
ಹ್ಮ್.
ಹ್ಮ್
ಬೇಕು, ಹೌದು.
ಅದಕ್ಕೆ ರಾಜಕಾರ್ಯ. ಹಾಗಾಗಿ ಯುಧಿಷ್ಠಿರ ಏನು ಮಾಡಿದೆ, ಹೋಗಿ ನಾವು ನಮ್ಮ ಹೀಗೆ ನನ್ನ ಮಗಳನ್ನು ನಾವು ಹೀಗೆ ಮದುವೆ ಆಗ್ತೇವೆ, ಮದುವೆ ಮಾಡಿಕೊಡು ಅಂತ ಕೇಳಿದ್ರೆ, ಯಾಕೆ ಅವನ್ನ ಆಶ್ರಯಿಸಿದ್ರು ಅಂತ ಆದರೆ
ಹೌದು.
ಹ್ಮ್ ಹ್ಮ್
ದ್ರುಪದನ ಸಹಾಯ ಅವನಿಗೆ ಸಿಗತ್ತೆ ಪಾಂಡವರಿಗೆ.
ಹ್ಮ್.
ಅದು ರಾಜಕಾರಣ, ಅದಕ್ಕಾಗಿ ಹೋದ.
ಹ್ಮ್. ಹ್ಮ್.
ಇಲ್ಲಿ ಕೇಳಬೇಕಾದ ಅಗತ್ಯವೇ ಇಲ್ಲ, ಗೆದ್ದಾಗಿದೆ, ಗೆದ್ದಾಗಿದೆ, ಇವರದ್ದು, ಇವ್ರ ಹಕ್ಕು, ಹೆಂಗೆ ಬೇಕಾದ್ರೆ ಬಳಸ್ಬೋದು, ಹೋಗ್ತಾನೆ.
ಕೇಳಬೇಕಾದ ಅಗತ್ಯನೇ ಇಲ್ಲ. ಪಣ ಗೆದ್ದಿದ್ದಾರೆ, ಇವ್ರ ಇಷ್ಟ. ಹ್ಮ್
ಹ್ಮ್.
ಹ್ಮ್
ಅದನ್ನು ಕೇಳುವ ಪ್ರಶ್ನೆ ಅಂತಿದೆ. ಕೇಳುವ ಪ್ರಶ್ನೆ ಬಂದದ್ದು ಯಾಕೆ? ರಾಜಕಾರ್ಯ ಅಲ್ಲಿದೆ, ಅದ್ರಲ್ಲಿ ರಾಜಕಾರ್ಯ ಸೇರಿದೆ. ಅಲ್ಲಿ ಕೃಷ್ಣ ಬಂದು ಹೇಳಿದ್ದು ಅದನ್ನ ಕುಂಬಾರನ ಮನೆಯಲ್ಲಿ,
ಹಾ. ಹಾ.
ಹ್ಮ್
ನೀನು ನಾಳೆ ಬಂದು ಮದುವೆ ಮಾಡಿಸಿಕೊಳ್ಳಿ ಅಂತ ಹೇಳಿದ್ದು.
ಹ್ಮ್
ಯಾಕೆ? ಆಗ ದ್ರುಪದನ ಸಹಾಯ ಸಿಗುತ್ತೆ ಇವರಿಗೆ,
ಹ್ಮ್
ಅದೇ ಈಗ ಮ ಹ್ಮ್ ಅದೇ ಆ ಮದ್ವೆ ಮಾಡಿ.
ಇಲ್ಲಿ ಸಿಕ್ಕೋದಿಲ್ಲ. ದ್ರುಪದ ದ್ರುಪದ ಬಹಳ ನಿಷ್ಠುರ ವ್ಯಕ್ತಿ, ಗೊತ್ತಾಯ್ತಲ್ಲ?
ಹ್ಮ್
ಹಾಗೆ ಅವನ ಸಹಾಯ ಕಳ್ಕೊಂಡ್ರೆ ದೊಡ್ಡ ಪ್ರಬಲ ಶಕ್ತಿ, ಮೂರಕ್ಷೋಣಿ ಸೈನ್ಯ ಇದೆ ಅವನ ಕೈಲಿ, ಕಡಿಮೆ ಅಲ್ಲ, ಗೊತ್ತಾಯ್ತಲ್ಲ?
ಹೌದು. ಈಗ ಮದುವೆ ಮಾಡಿಸಿಕೊಳ್ಬೇಕು ಅಂತ ಇದ್ದಾಗ ಅವಾಗ ಈ ವಿಚಾರಗಳು ಬಂದೇ ಬರುತ್ತೆ.
ಹ್ಮ್
ಅಂದ್ರೆ ದ್ರುಪದ ಕೇಳ್ತಾನೆ, ಏಕಪತ್ನಿ ಇರುವಂತದ್ದು ಅಥವಾ ಬಹುಪತ್ನಿ
ಅಲ್ಲ, ಕೇಳ್ತಾನೆ ಅನ್ನೋದು ಈಗಿನ ಕಲ್ಪನೆ ಹೇಳಿದ್ ನಾನು.
ಹ್ಮ್
ಆಗ ಕೇಳುವುದಿಲ್ಲ, ಕೇಳುವ ಪ್ರಶ್ನೆ ಬರುವುದಿಲ್ಲ ಅಲ್ಲಿ.
ಹ್ಮ್
ಅಲ್ಲಿ ದ್ರುಪದ ಹೇಳಿದ್ದು ಅದನ್ನಲ್ಲ, ವಾಕ್ಯ ಬದಲಾಯಿಸಿಬಿಟ್ಟಿದ್ದಾರೆ.
ಹ್ಮ್
ಹ್ಮ್
ಇವರು ಹೋಗಿ ನನಗೆ ಮದುವೆ ಮಾಡಿ ಕೊಡಂದಾಗ ನಾನು ಇಲ್ಲಿಟ್ಟದ್ದು ಪಣ, ಪಣದಲ್ಲಿ ಗೆದ್ದ ಮೇಲೆ ನಿಮ್ಮ ಸೊತ್ತು, ನಿಮ್ಮ ಸೊತ್ತನ್ನು ನಾನು ದಾನ ಮಾಡೋದು ಹೇಗೆ? ದಾನ ಮಾಡೋಕ್ಕಾಗತ್ತಾ?
ಓ ಇಲ್ಲ, ಓ ಕನ್ಯಾದಾನ ಮಾಡಕ್ಕಾಗೋದಿಲ್ಲ.
ಇಲ್ಲ, ಆಗೋದಿಲ್ಲ.
ಹಾ ಹ್ಮ್
ಇವ್ರ ಸೊತ್ತು ಆಗೋಯ್ತು, ಇವ್ರು ಗೆದ್ದಾಯ್ತು, ತಗೊಂಡೋಗಿ ಒಂದು ರಾತ್ರಿ ಕಳೆದಾಗೋಯ್ತು,
ಹ್ಮ್
ಕಳ್ದಾಗಾಯ್ತು.
ಹ್ಮ್
ಇನ್ನೆಂತ ದಾನ ಮಾಡ್ತಾನೆ ಅವನು
ಹಾ
ಹ್ಮ್
ದ್ರುಪದ? ಅದನ್ನು ಕೇಳ್ತಾನೆ.
ಹಾ ಹಾ
ಗೊತ್ತಾಯ್ತಲ್ಲ? ನಾನು ಹೇಗೆ ನಿಮಗೆ ಕನ್ಯಾದಾನ ಮಾಡೋದು?
ಅದೇ. ಹ್ಮ್
ಹಾ
ಆದಾನ ಮಾಡೋ ಪ್ರಶ್ನೆ ಇಲ್ಲ, ಆದಾನ ಆಗೋಗಿದೆ ಅಲ್ಲಿ, ಇನ್ನು ನೀವು ಗೆದ್ದಾಗಿದೆ, ಆದಾನ ಆಗೋಗಿದೆ, ನಿಮ್ಮಲ್ಲಿ ನ್ಯಾಸ ಆಗೋಗಿದೆ, ಇನ್ನು ನಾನು ಮಾಡೋಕ್ಕೇನಿಲ್ಲ.
ಪ್ರಶ್ನೆ ಇಲ್ಲ.
ಅದು ಅವ ಮದುವೆ ಮಾಡಿ ಕೊಡೋದಕ್ಕೆ ಒಪ್ಪುವುದಿಲ್ಲ, ಅದು
ಹಾ
ಹಾ ಅದೇ ಅದೇ ಆ ತರ.
ಶಾಸ್ತ್ರ ಬದ್ಧತೆ ಅಲ್ಲ ಅಂತೇಳಿ ಅದನ್ನು ಪುರಸ್ಕರಿಸೋದಕ್ಕೆ ಬರೋದು ಕಡೆಗೆ ವ್ಯಾಸರು, ನೀನು ಮದುವೆ ಮಾಡಿ ಕೊಡಬೇಕು ಯಾಕೆ?
ಹಾ ಅದೇ ಈ ಈ ಸನ್ನಿ
ಅಂದ್ರೆ ಇಲ್ಲಿ ಹೇಳೋದು ಮದುವೆ ಮಾಡ್ಕೊಳಕ್ ಯಾಕೆ ಕೊಡಲ್ಲ ಅಂದ್ರೆ ಐದ್ ಜನಕ್ಕೆ ಮದುವೆ ಆಗ್ತಾ ಇದೆ, ಅದಕ್ಕೆ ನಾನು ಒಪ್ಪಿಗೆ ಇಲ್ಲ, ಆ ಹಿಂಗೆ ಮುಂದುವರ್ಸ್ಬಿಟ್ಟಿದ್ದಾರೆ ಇವರು,
ಅದೇ ಅದೇ ಆ ಕಲ್ಪನೆ ಈ ಕಲ್ಪನೆ ಹೋದ್ರಿಂದ ಹಾಗೆ ಹೋದ್ರು, ಹಾಗೆ ಮುಂದುವರ್ಸ್ಬಿಟ್ರು. ಅಲ್ಲ, ಅದು ಅವನು ಮದುವೆ ಮಾಡಿ ಕೊಡೋದಕ್ಕೆ ಆದಾನ ಮಾಡೋಕ್ಕೆ ಅವನಿಗೆ ಅಧಿಕಾರವೇ ಇಲ್ಲ, ಕೊಟ್ಟಾಗೋಯ್ತು
ಈ ಈ ಸಂಭಾಷ ಅಧಿಕಾರ ಇಲ್ಲ.
ಇಲ್ಲ ಅಂತ ಹೇಳ್ಬಿಟ್ಟು.
ಅದೇ ಈ
ಹಾ
ಕೊಟ್ಟಾಗೋಯ್ತು.
ಹೌದು.
ಮೂರು ರೀತಿಯಲ್ಲಿ ಅವನು ಆದಾನ ಮಾಡೋ ಶಕ್ತಿ ಇಲ್ಲ, ಅನರ್ಹತೆ ಕಳ್ಕೊಂಡಿದ್ದಾನೆ.
ಹಾ ಹಾ
ಒಂದು, ಅರ್ಜುನನಿಂದ ಸೋತವನು, ಗೊತ್ತಾಯ್ತಲ್ಲ, ಅರ್ಜುನ ಅವನು ಬಿಟ್ಟು ಕೊಟ್ಟಿಲ್ಲ ದ್ರುಪದನ,
ಹೌದು
ಹ್ಮ್
ತಗೊಂಡೋಗಿ ಗುರುಕಾಣಿಕೆಯಾಗಿ ದ್ರೋಣನೇ ಕೊಡ್ತಾನೆ, ದ್ರೋಣ ಬಿಟ್ಟು ಕೊಟ್ಟ, ಅರ್ಜುನ ಬಿಟ್ಟು ಕೊಟ್ಟಿಲ್ಲ.
ಹೌದೌದು ಕೊಟ್ಟ ದ್ರೋಣ ಬಿಟ್ಕೊಟ್ಟ.
ಅರ್ಜುನ ಈಗ ಸೋತವನು, ಆಗ ಸೋತು ಸೆರೆಯಾದವನು ದಾನ ಮಾಡೋಕೆ ಬರುವುದಿಲ್ಲ.
ಹಾ ಹ್ಮ್
ಓ ಹಾ
ರಾಜ್ಯಶಾಸ್ತ್ರ ಅದು.
ರಾಜ ಹಾ
ಹಾ
ಮೂರು ರೀತಿಯಲ್ಲಿ ಅವನು ಅರ್ಜುನ ಎದುರಿಗೆ ನಿಷ್ಪ್ರಯೋಜಕ,
ಹ್ಮ್
ಹ್ಮ್
ಒಂದು ರೀತಿಯಲ್ಲಲ್ಲ, ಗೊತ್ತಾಯ್ತಲ್ಲ.
ಹ್ಮ್
ಇವನ ಒಪ್ಪಿಗೆ ಇಲ್ಲದೇನೆ ದೈವತಾನುಗ್ರಹವನ್ನು ದೇವತಾನುಗ್ರಹವನ್ನು ಪಡೆದು ಅವನಿಗೆ ಮದುವೆ ಮಾಡುವಂಥ ಮಗುವನ್ನು ಪಡೆದು ಹೋದ ನಾನು, ಅದು ಧರ್ಮ ವಿರುದ್ಧ.
ಹಾ
ಸ
ಶತ್ರುವನ್ನು ಜಯಿಸಬೇಕು ವರ ಕೊಡುವಂತ ದೇವತೆಯಲ್ಲಿ ಕೇಳಿದ್ರೆ ಧರ್ಮ ವಿರುದ್ಧ ಅಲ್ಲ.
ಹಾ
ಹ್ಮ್
ಶತ್ರುವಿನ ಬಾಂಧವ್ಯ ಬೆಳೆಸಬೇಕು ಅಂತ ವರ ಕೊಡುವಂತ ಕೇಳಿದ್ರೆ ಅಂದ್ರೆ ಅದು ರಾಜಕಾರಣ ವಿರುದ್ಧ, ಧರ್ಮ ವಿರುದ್ಧ.
ಹಾ
ಹ್ಮ್
ಆಗ ಮೂರು ರೀತಿಯಲ್ಲಿ ಅವನ ಅಪರಾಧಿ ಆಗ್ತಾನೆ.
ಹ್ಮ್
ಅದಕ್ಕಾಗಿ ಹೇಳ್ತಾರೆ, ನಾನು ಮದುವೆ ಮಾಡಬೇಕಾದ್ರೆ ಇದಕ್ಕೆ ಶಾಸ್ತ್ರದ ಮಾನ್ಯತೆ ಇಲ್ಲ,
ಇಲ್ಲ.
ಹ್ಮ್
ಇದಕ್ಕೆ ಶಾಸ್ತ್ರ ಮಾನ್ಯತೆ ಇಲ್ಲ ಅಂತಂದ್ರೆ ಇವರು ಐದು ಜನ ಅಂತ ಕಂಡ್ರು, ಅದಕ್ಕೆ ಏನು ಮಾಡೋಕ್ಕಾಗತ್ತೆ?
ಅದು
ಹಾ
ಶಾಸ್ತ್ರ ಮಾನ್ಯತೆ ಇಲ್ಲ,
ಹ್ಮ್
ಶಾಸ್ತ್ರ ಮಾನ್ಯತೆ ಇಲ್ಲ ಅಂತ ಮದುವೆ ನಾನು ಮಾಡೋದು ಹೇಗೆ ಅಂತ ಹೇಳ್ತಾನೆ.
ಮಾಡೋದು.
ಆಗ ವ್ಯಾಸರು ಬಂದು ಅದಕ್ಕೆ ಸಮಜಾಯಿಷಿ ಕೊಡ್ತಾರೆ.
ಅದೇ ಈಗ ಆಗ ವ್ಯಾಸರು ಬರ್ತಾರೆ.
ವ್ಯಾಸರು ಬರ್ತಾರೆ, ವ್ಯಾಸರು ಸಮರ್ಥವಾದ ಶಾಸ್ತ್ರ ಮಾನ್ಯತೆ ಕೊಡ್ತಾರೆ ಅದಕ್ಕೆ.
ಮಹಾರಾಜ ಈ ತರ ಸ್ಟೇಟ್ಮೆಂಟ್ ಬೇಡ, ಪಕ್ಷಿತ ಅಲ್ವಾ?
ನೀನು ಮಾಡ್ತಾ ಇಲ್ಲ ಮದುವೆ, ಆದರೆ ಆ ತತ್ವವನ್ನು ಅಥವಾ ಆ ಶಕ್ತಿಯನ್ನು ಭೂಮಿಗಿಳಿಸಿದವನು ನೀನು,
ಈಗ ವ್ಯಾಸರ ತನಕ ಬಂದ್ಬಿಟ್ರಲ್ಲ ಅಂತ ಹೇಳಿ.
ಅಲ್ಲಿ ಹೋಯ್ತು ಅಷ್ಟೇ, ನಾವು ಹೋಗೋಣ ಸಣ್ಣ ಸಣ್ಣಕ್ಕೆ ಹೋಗೋಣ.
ದ್ರೌಪದಿಯಾಗಿ ಭೂಮಿಗಿಳಿಸಿದವನು ನೀನು, ನಿನ್ನ ಕೃತ್ಯ ಪ್ರಯೋಗದಿಂದಾಗಿ ಭೂಮಿಗೆ ತಂದಿರ್ತೀಯ ದ್ರೌಪದಿಯನ್ನು. ಹಾಗಾಗಿ ಅದಕ್ಕೊಂದು ಸಾಮಾಜಿಕ ಬದ್ಧತೆ ಕೊಡೋದು ನಿನ್ನ ಕರ್ತವ್ಯ ಆಗಿದೆ. ಹಾಗಾಗಿ ನೀನು ಮದುವೆ ಮಾಡಬೇಕು, ಕರ್ತವ್ಯವರಾಗಿ, ತಂದೆಯಾಗಿ ಅಲ್ಲ, ಕರ್ತವ್ಯವಾಗಿ ಮಾಡು.
ಅಲ್ಲ, ಬೇಕಾದ್ರೆ ಮುಂದುವರ್ಸ್ಬೋದು,
ಆ ಕೃತ್ಯ ಪ್ರಯೋಗ ಮಾಡಿದ್ದು, ದ್ರೌಪದಿನ ಸೃಷ್ಟಿಸಿದ್ದು.
ಹ್ಮ್
ಅದೇ ಥರ ಹೆಂಡತಿ ಒಪ್ಪುವುದಿಲ್ಲ ಆ ಯಾಗಕ್ಕೆ, ನಿಷೇಧಿಸಿ ಹೊರಟೋಗ್ಬಿಡ್ತಾಳೆ, ನಿಮ್ಮ ಯಾಗ
ಹೌದು.
ಹೋಗ್ಬೋದು, ಬೇಕಾದ್ರೆ ವ್ಯಾಸರು ಬರ್ಬೋದು, ಯಾಕೆಂದ್ರೆ ಇಲ್ಲೆಲ್ಲ ಇದೆಲ್ಲ.
ಸಮರ್ಥನೀಯವಲ್ಲ, ನಾನು ಬರೋದಿಲ್ಲ ಯಾಕಂತ ಹೊರಟೋಗ್ಬಿಡ್ತಾಳೆ ಹೆಂಡತಿ. ಆಗ ಅವನು ಅಗ್ನಿಯಲ್ಲಿ ಪ್ರಯೋಗಿಸ್ತಾನೆ ಅದನ್ನು, ಅಗ್ನಿಯಿಂದ ಕೃತ್ಯ ರೂಪದಲ್ಲಿ ಹುಟ್ಟುವುದು ದ್ರೌಪದಿ, ಗೊತ್ತಾಯ್ತಲ್ಲ.
ಹ್ಮ್ ಹ್ಮ್
ಧೃಷ್ಟದ್ಯುಮ್ನ ದ್ರೌಪದಿ ಕೃತ್ಯ ರೂಪದಲ್ಲಿ ಹುಟ್ಟುವರು, ಯಾಕಂದ್ರೆ ಹೆಂಡತಿ ಸ್ವೀಕರಿಸುವುದಿಲ್ಲ ಅದನ್ನು, ಪ್ರಸಾದವನ್ನು.
ಹೌದು, ಅಗ್- ಅಗ್ನಿ ಹೌದು ಹೌದು
ನಿಮ್ಮ ಯಾಗ ಸರಿಯಾದ್ದಲ್ಲ, ಇದು ಶಾಸ್ತ್ರಬದ್ಧವಾದ್ದಲ್ಲ ಅಂತ ಹೇಳ್ತಾರೆ. ಆಗ ನೀನು ಸೃಷ್ಟಿಸಿದ್ದು ಅದಕ್ಕೊಂದು ಸರಿಯಾದ ನ್ಯಾಸವನ್ನು ಮಾಡಬೇಕು, ಸಮರ್ಥರ ಆಳ್ಬೇಕು ಅದನ್ನು.
ಮಾಡ್ಬೇಕು.
ಅದು ಶಕ್ತಿ, ಕೃತ್ಯ ಶಕ್ತಿ, ಅದು ಅಪಾಯಕಾರಿ, ದೇಶಕ್ಷೋಭೆಯನ್ನು ಹುಟ್ಟಿಸುತ್ತೆ.
ಹ್ಮ್
ಹಾಗಾಗಿ ಸಮರ್ಥವಾಗಿ ಆಳುವಂಥವರಲ್ಲಿ ನೀನು ನ್ಯಾಸ ಮಾಡಬೇಕು, ನಿನ್ನ ಕರ್ತವ್ಯ ಅಂತ ಹೇಳ್ತಾರೆ ವ್ಯಾಸರು.
ಹ್ಮ್
ಗೊತ್ತಾಯ್ತಲ್ಲ? ವ್ಯಾಸರು ಮತ್ತೆ ಬೇರೆ ಕತೆ, ಇಂದ್ರನ ಕತೆ ಹೇಳಿದ್ದೆಲ್ಲ ಅಲ್ಲ ಅದು, ಇಂದ್ರನ ಕತೆ ಹೇಳಿದ್ದಲ್ಲ.
ಹೇಳಿಲ್ಲ.
ವ್ಯಾಸರು ಬಂದ್ಬಿಟ್ಟು
ಇದನ್ನು ಕೃತ್ಯಾರೂಪದಲ್ಲಿ ಪಡೆದದ್ರಿಂದ ಅದು ಸ್ವತಂತ್ರ ಕೊಟ್ಟದ್ದು ಅಪಾಯಕಾರಿ.
ಹಾ ಹ್ಮ್
ಅದಕ್ಕೊಂದು ಹಿಡಿತ ಇಡ್ತಕ್ಕಂಥ ವ್ಯವಸ್ಥೆ. ನಿನ್ನ ಕಾಲ ಆಯಿತು, ವಯಸ್ಸಾಯ್ತು ನಿನಗೆ, ಇನ್ನು ಅವರಿಗೆ ಅದನ್ನು ವಹಿಸಿಕೊಡು ಅಂತ ಹೇಳ್ತಾರೆ.
ಹ್ಮ್
ಹಾಗಾಗಿ ಅದನ್ನು ನ್ಯಾಸರೂಪ ಪಾಂಡವರು ಪಡೀತಾರೆ. ಅದು ವಿವಾಹ.
ಹ್ಮ್
ಇಲ್ಲಿ ವ್ಯಾಸರು
ವಿವಾಹ ಅಂತ ಹೇಳಿದ್ರೆ ಕೂಡಿಸುವಿಕೆ ಅನ್ನೋ ಅರ್ಥವೇ ವಿನಃ ಸಂಸಾರ ಮಾಡೋದಂತ ಅರ್ಥ ಇಲ್ಲ.
ಹ್ಮ್ ಇಲ್ಲ.
ಕೂಡಿಸುವಿಕೆ
ಓ
ವಿವಾಹ
ಅಂತೇಳಿ ವಿವಾಹ ಶಬ್ದ ಅರ್ಥವೇ ಅದು.
ಹ್ಮ್
ಕೂಡಿಸು
ಹ್ಮ್ ಹ್ಮ್
ಕೂಡಿಸುವಿಕೆ, ಕೂಡಿಸುವಿಕೆ, ಒಟ್ಟಾಗಿ ಚಲಿಸುವುದು ವಿವಾಹ.
ಹ್ಮ್ ಹ್ಮ್
ವಿವಾಹ.
ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್ ಹ್ಮ್
ಒಟ್ಟು ಕೂಡಿ ಬದುಕೋದು, ಸಂಸಾರ ಮಾಡೋದಲ್ಲ. ಅದ್ರ ಅರ್ಥವೇ ಅಷ್ಟು.
<laughs>
ಆದ್ರೆ ಇಲ್ಲಿ ವ್ಯಾಸರು ಬಂದ್ಬಿಟ್ಟು ಬಹುಪತ್ನಿತ್ವ ಇದೆ ಅನ್ನೋದಿಕ್ಕೆ ಒಂದಷ್ಟು
ವ್ಯಾಸರ ಇದೆ ಅಂತ ಹೇಳಲೇ ಇಲ್ಲ, ಸುಮ್ಮನೆ ವ್ಯಾಸರ ಮೇಲೆ ಹಾಕ್ಬಿಡಿ ಅಪರಾಧ.
ಅವ್ರು ಈಗ ಇವ್ರು ಮೊದ್ಲು ಹೇಳಿದ್ರಲ್ಲ, Purana ಗಳಲ್ಲಿ ಬಹುಪತ್ನಿತ್ವಕ್ಕೆ ಅನೇಕ ನಿದರ್ಶನಗಳಿವೆ. ಅಂದ್ರೆ ಗೌತಮ ವಂಶ ಸಂಭೂತಿಯ ಧರ್ಮಿಷ್ಠಳಾದ ಜಟಿಲೆಯು ಸಪ್ತರ್ಷಿಗಳನ್ನು ಮದುವೆಯಾಗಿದ್ದಳು ಅಂತ ಹೇಳ್ಬಿಟ್ಟು ಬರುತ್ತೆ.
ಅದೇ ಅದೇ ಪ್ರಚೇತಸರನ್ನ ಬೇರೆ ಒಂದ್ ಕಡೆ ಬರುತ್ತೆ.
ಹಾ ಹಾ
ಅದಕ್ಕೆ ತುಂಬಾ ವಾದ ವಿವಾದ ಆಗಿ ಎಲ್ಲ ಸುಳ್ಳು ಅಂತ ತೀರ್ಮಾನ ಆಗೋಗಿದೆ ಹಿಂದೆ.
ಕ-
ಆಗಿದೆ.
ಅದಕ್ಕೆ ಏನು ಬೇಡ ಅಂತದ್ದು ಅದು ಮತ್ತೆ.
ಬೇಡ ಅಂದ್ರೆ ಇಲ್ಲಿ ಈಗ ವ್ಯಾಸರು.
<laughs>